Last of all,
ಕಡೆಯದಾಗಿ,
we need to overcome the cowardice
ನಾವು ಹೇಡಿತನವನ್ನು ಜಯಿಸುವವರಾಗಿರಬೇಕು.
that prevents us from being witnesses for Christ.
ಅದು ನಾವು ಕ್ರಿಸ್ತನಿಗಾಗಿ ಸಾಕ್ಷಿ ಆಗಿರುವುದಕ್ಕೆ ಅದು ತಡೆ ಒಡ್ಡುತ್ತದೆ ಅಥವಾ ಅಡ್ಡಿ ಉಂಟು ಮಾಡುತ್ತದೆ.
You know, there's a lot of cowardice. We're not bold to be witnesses for Jesus Christ.
ನಾವು ಕ್ರಿಸ್ತನಿಗಾಗಿ ಸಾಕ್ಷಿಯಾಗಿರಲು ಧೈರ್ಯವುಳ್ಳವರು ಆಗಿರುವುದಿಲ್ಲ. ಬಹಳಷ್ಟು ಹೇಡಿತನ ಎಂಬುವಂಥದ್ದು ನಮ್ಮಲ್ಲಿ ತುಂಬಿಕೊಂಡಿರುತ್ತದೆ.
I'm not saying we should just go and tell everybody we meet on the streets,
ನಾನು ಹೇಳುತ್ತಿಲ್ಲ ರಸ್ತೆಯಲ್ಲಿ ನಾವು ಭೇಟಿಯಾಗುವಂಥ ಪ್ರತಿಯೊಬ್ಬರಿಗೂ ಹೋಗಿ ನಾವು ಹೇಳಬೇಕು ಅಂತ.
but an openness.
ಆದರೆ ನಾವು ತೆರೆದಿರುವಂಥವರಾಗಿರಬೇಕು.
Say, Lord, I always want to be available to be a witness for you wherever I am.
ನೀವು ಹೇಳುವವರಾಗಿರಬೇಕು, ಕರ್ತರೇ, ನಾನು ಎಲ್ಲೇ ಇದ್ದರೂ ಕೂಡ ನಿಮಗಾಗಿ ಸಾಕ್ಷಿಯಾಗಲು ಯಾವಾಗಲೂ ಲಭ್ಯನಾಗಿರಬೇಕು ಸ್ವಾಮಿ ಎಂಬುದಾಗಿ.
I don't know where the opportunity will come.
ನನಗೆ ಗೊತ್ತಿಲ್ಲ ಎಲ್ಲಿ ಅವಕಾಶವು ಒದಗಿ ಬರುತ್ತದೆ ಎಂಬುದಾಗಿ.
If it comes, I want to take it.
ಅದು ಬಂದಾಗ ನಾನು ಅದನ್ನು ತಗೋಬೇಕು.
I want to be a witness for Christ.
ನಾನು ಕ್ರಿಸ್ತನಿಗಾಗಿ ಸಾಕ್ಷಿ ಉಳ್ಳವನಾಗಿರಬೇಕು.
I want to be a witness for Christ.
ನಾನು ಕ್ರಿಸ್ತನಿಗಾಗಿ ಸಾಕ್ಷಿ ಉಳ್ಳವನಾಗಿರಬೇಕು.
It may come now if somebody says something and there's an opportunity there to share a little word for the gospel.
ಅದು ಈಗ ಬೇಕಾದರೂ ಬರಬಹುದು. ಯಾರಾದರೂ ಬಂದು ಏನಾದರೂ ಹಂಚಿಕೊಳ್ಳುವಾಗ ನನ್ನ ಹತ್ರ ಒಂದು ಸಣ್ಣ ಮಾತುಗಳನ್ನಾದರೂ ಸುವಾರ್ತೆ ರೂಪದಲ್ಲಿ ಹೇಳುವವರಾಗಿರ್ಬೇಕು ನಾವು.
It could be anything.
ಅದು ಏನೇ ಆಗಿರಬಹುದು.
I remember in the Navy, I used to be in these naval parties and I'd be drinking orange juice
ನನಗಿನ್ನೂ ನೆನಪಿದೆ, ನಾನು ನೌಕಾದಳದಲ್ಲಿರುವಾಗ ಅಲ್ಲಿ ಪಾರ್ಟಿಗಳನ್ನು ಮಾಡ್ತಾ ಇದ್ರು. ನಾನು ಅಲ್ಲಿ ಆರೆಂಜ್ ಜ್ಯೂಸ್ ಕುಡಿತಿದ್ದೆ.
while everybody else is drinking alcohol.
ಎಲ್ಲರೂ ಆಲ್ಕೋಹಾಲನ್ನು ಕುಡಿತಾ ಇದ್ರು ಅಲ್ಲಿ.
And they say, hey, why, Zach, why orange juice?
ಅವರು ಬಂದು ನನಗೆ ಕೇಳ್ತಾ ಇದ್ರು, ಹೇ ಝ್ಯಾಕ್ರವರೇ, ಯಾಕೆ ನೀವು ಆರೆಂಜ್ ಜ್ಯೂಸ್ ಕುಡಿತಾ ಇದ್ದೀರಿ ಎಂಬುದಾಗಿ.
Immediately, my opportunity for a witness.
ಆಗ ತಕ್ಷಣಕ್ಕೆ ನಾನು ಕ್ರಿಸ್ತನಿಗೆ ಸಾಕ್ಷಿಯಾಗಲು ಅವಕಾಶವು ಬರುತ್ತಿತ್ತು.
I'm a Christian.
ನಾನು ಕ್ರೈಸ್ತನು.
So it could be a little thing like that.
ಅದು ಆ ರೀತಿಯಾಗಿ ಸಣ್ಣ ಸಂಗತಿಗಳಾಗಿರಬಹುದು.
Oh, hey, why you dressed like this?
ಹೇ, ನೀನು ಯಾಕೆ ಈ ರೀತಿಯಾಗಿ ವಸ್ತ್ರ ಧರಿಸಿಕೊಂಡಿದ್ದಿ, ಯಾಕೆ ನೀನು ಬಹಳ ಸರಳವಾಗಿ ವಸ್ತ್ರ ಧರಿಸಿದ್ದಿ ಎಂಬುದಾಗಿ ಕೇಳುವಾಗ ನಾನು ಕಾರಣ ಕೊಡ್ತಾ ಇದ್ದೆ.
Why you dress so simply? I give the reason. Or, why don't you do this, man? Everybody does it in the office.
ಅಥವಾ ಎಲ್ಲರೂ ಇದನ್ನು ಮಾಡ್ತಾ ಇದ್ದಾರೆ ಆಫೀಸ್ನಲ್ಲಿ, ನೀನು ಯಾಕೆ ಇದನ್ನು ಮಾಡ್ತಾ ಇಲ್ಲ ಅಂತ ಕೇಳುವಾಗ ನೀವೇನು ಹೇಳ್ತೀರವಾಗ?
What are you going to say? I'm honest. Get the glory for yourself.
ಬರೇ ನಾನು ಪ್ರಾಮಾಣಿಕನು ಅಂತ ಹೇಳ್ಬಿಟ್ಟು ನಿಮಗೆ ನೀವೇ ಮಹಿಮೆ ಪಡೆದುಕೊಳ್ತೀರಾ?
Why not say, I'm a Christian?
ಯಾಕೆ ನೀವು ಈ ರೀತಿಯಾಗಿ ಹೇಳಬಾರ್ದು, ನಾನು ಕ್ರೈಸ್ತನು ಎಂಬುದಾಗಿ?
Give the glory to Christ at that moment instead of getting some honor for yourself
ನಿಮಗೆ ನೀವೇ ಗೌರವವನ್ನು ಸಂಪಾದನೆ ಮಾಡಿಕೊಳ್ಳುವ ಬದಲಾಗಿ ಆ ಸಮಯದಲ್ಲಿ ಕ್ರಿಸ್ತನಿಗೆ ಮಹಿಮೆಯನ್ನು ಕೊಡಬಹುದಲ್ವಾ?
that you're such an honest, upright person.
ಅಥವಾ ನೀವು ಕೇವಲ ಪ್ರಾಮಾಣಿಕನು ಅಥವಾ ನ್ಯಾಯವಂತನು ಅಂತ ಹೇಳಿ ಸುಮ್ಮನಾಗ್ಬಿಡ್ತೀರಾ?
We miss opportunities like that because we are cowards.
ನಾವು ಹೇಡಿಗಳು ಆಗಿರುವುದರಿಂದ ಈ ರೀತಿಯ ಅವಕಾಶಗಳನ್ನು ತಪ್ಪಿಸಿಕೊಂಡು ಬಿಡ್ತೀವಿ.
You know whom we can learn from?
ನಿಮಗೆ ಗೊತ್ತಾ ನಾವು ಯಾರಿಂದ ಇದನ್ನು ಕಲಿಬಹುದು ಅಂತ?
We can learn from the Hindus who put their marks right on their forehead and come to the office every day
ಹಿಂದೂಗಳು ತಮ್ಮ ಹಣೆಗೆ ಏನಾದರೂ ಒಂದು ಇಟ್ಕೊಂಡು ಪ್ರತಿನಿತ್ಯ ಕಚೇರಿಗೆ ಬರ್ತಾರೆ.
and tell you boldly on their forehead,
ಅವರು ತಮ್ಮ ಹಣೆಯ ಮೇಲಿನಿಂದ ಬಹಳ ಧೈರ್ಯವಾಗಿ ಹೇಳುವವರಾಗಿರ್ತಾರೆ,
I'm a Hindu who worships my God,
ನಾನು ಹಿಂದುವಾಗಿದ್ದೇನೆ, ನನ್ನ ದೇವರನ್ನು ಆರಾಧಿಸುತ್ತೇನೆ ಎಂಬುದಾಗಿ.
who hangs a calendar with an idol picture there. So I'm not ashamed, that's the idol I worship.
ವಿಗ್ರಹಗಳಿಂದ ತುಂಬಿರುವಂಥ ಕ್ಯಾಲೆಂಡರ್ಗಳನ್ನು ಗೋಡೆಗೆ ಹಾಕಿ ಹೇಳ್ತಾರೆ, ನನಗೆ ನಾಚಿಕೆ ಇಲ್ಲ, ಇವುಗಳನ್ನು ನಾನು ಆರಾಧಿಸುವಂಥದ್ದು ಅಂತ.
The Christians are cowards. They won't hang a calendar with a Bible verse on it.
ಕ್ರೈಸ್ತರು ಹೇಡಿಗಳಾಗಿರ್ತಾರೆ, ಬೈಬಲ್ ವಚನ ತುಂಬಿರುವಂಥ ಕ್ಯಾಲೆಂಡರ್ಗಳನ್ನು ಹಾಕಿರುವುದಿಲ್ಲ.
Ashamed to testify to Christ.
ಕ್ರಿಸ್ತನಿಗಾಗಿ ಸಾಕ್ಷಿಯಾಗಿರಲು ನಾಚಿಕೆ ಪಡ್ತಾರೆ.
Let's pray that God will eliminate this cowardice from our life completely.
ನಮ್ಮ ಜೀವಿತದಿಂದ ಎಲ್ಲ ರೀತಿಯ ಒಂದು ಹೇಡಿತನವನ್ನು ಸಂಪೂರ್ಣವಾಗಿ ನಮ್ಮ ಜೀವಿತದಿಂದ ತೆಗೆದುಹಾಕುವಂತೆ ಕರ್ತನಲ್ಲಿ ಪ್ರಾರ್ಥಿಸಿಕೊಳ್ಳಬೇಕು.
Say, Lord, make me a bold witness for Jesus Christ.
ನಾವು ಕೇಳ್ಕೊಳ್ಬೇಕು, ಕರ್ತನೆ, ನಾನು ಕ್ರಿಸ್ತನಿಗಾಗಿ ಧೈರ್ಯಶಾಲಿಯಾದಂಥ ಸಾಕ್ಷಿಯಾಗುವಂತೆ ಮಾಡು ಎಂಬುದಾಗಿ.
Okay, let's think of these 16 things. I'm sure there are 100 other things also.
ಸರಿನಾ? ಈ ಒಂದು 16 ಸಂಗತಿಗಳನ್ನು ನಾನು ಏನು ಹೇಳಿದ್ನಲ್ಲ ಅದ್ರ ಬಗ್ಗೆ ಯೋಚಿಸ್ರಿ. ನನ್ನ ಯೋಚನೆ ಪ್ರಕಾರ ಈ ರೀತಿಯಾಗಿ ನೂರಾರು ಸಂಗತಿಗಳಿವೆ.
But a lot of them can be children of these 16 things.
ಅನೇಕರು ಈ 16 ಸಂಗತಿಗಳಿಗೆ ಬಹಳ ಚಿಕ್ಕ ಮಕ್ಕಳಾಗಿರ್ತಾರೆ.
But these are things that came to my mind
ಆದರೆ ಈ ಸಂಗತಿಗಳು ನನ್ನ ಮನಸ್ಸಿಗೆ ಬಂದವು.
when we think of freedom from a cage and we want to be totally free.
ನಾವು ಪಂಜರದಿಂದ ಬಿಡುಗಡೆ ಎಂಬುದನ್ನು ಯೋಚಿಸುವಾಗ ಅದರಿಂದ ಸಂಪೂರ್ಣವಾಗಿ ಬಿಡುಗಡೆ ಹೊಂದಬೇಕು.
I thought here are some things that we can really ask the Lord to deliver us from completely.
ನಾನು ಯೋಚಿಸದೆ ಈ ಒಂದು ಸಂಗತಿಗಳಿಂದ ನಮ್ಮನ್ನು ಬಿಡುಗಡೆಗೊಳಿಸುವಂತೆ ನಾವು ಕರ್ತನಲ್ಲಿ ಕೇಳಿಕೊಳ್ಳುವವರಾಗಿರಬೇಕು ಅಂತ.
And I want to say this one last word.
ನಾನು ಕಡೆಯದಾಗಿ ಒಂದು ಮಾತನ್ನು ಹೇಳುತ್ತೇನೆ.
Let's pray that God will write His laws in our mind and in our heart.
ಪ್ರಾರ್ಥಿಸಿರಿ, ದೇವರು ತನ್ನ ನಿಯಮಗಳನ್ನು ನಮ್ಮ ಮನಸ್ಸಿನಲ್ಲಿ ಮತ್ತು ನಮ್ಮ ಹೃದಯದಲ್ಲಿ ಬರೆಯಲಿ ಎಂಬುದಾಗಿ.
Say, Lord, I can't do this. This is a wonderful standard I've heard.
ನೀವು ಹೇಳಬೇಕು, ಕರ್ತರೆ, ಅದ್ಭುತವಾದಂಥ ಗುಣಮಟ್ಟವನ್ನು ನಾವು ಕೇಳಿಸ್ಕೊಂಡಿದ್ದೀವಿ, ಇದನ್ನು ನಮ್ಮ ಕೈಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ.
Now, Lord, you have already produced a desire in me.
ಈಗ ಕರ್ತರೆ, ನೀವಾಗಲೇ ನನ್ನಲ್ಲಿ ಅದನ್ನು ಮಾಡುವಂಥ ಬಯಕೆಯನ್ನು ಕೊಟ್ಟಿದ್ದೀರಿ.
Haven't many of you got a desire already to live this life? I believe you have.
ಈ ರೀತಿಯ ಒಂದು ಜೀವಿತವನ್ನು ಜೀವಿಸುವಂಥ ಬಯಕೆಯನ್ನು ನೀವು ಈಗಾಗಲೇ ಹೊಂದ್ಕೊಂಡಿಲ್ವಾ? ನಾನು ನಂಬುತ್ತೇನೆ, ನಿರೀಕ್ಷಿಸುತ್ತೇನೆ ನೀವು ಹೊಂದ್ಕೊಂಡಿದ್ದೀರಿ ಅಂತ.
The God who gave you the desire,
ದೇವರು ತಾನೇ ನಿಮಗೆ ಬಯಕೆಯನ್ನು ಕೊಟ್ಟಿದ್ದಾನೆ.
you must say, Lord, I believe you'll give me the ability also.
ನೀವು ಹೇಳಬೇಕು, ಕರ್ತರೆ, ಅದನ್ನು ಮಾಡುವಂತೆ ಸಾಮರ್ಥ್ಯ ಕೂಡ ನನಗೆ ಕೊಡ್ರಿ ಎಂಬುದಾಗಿ.
You're going to give me the power to change.
ಬದಲಾಯಿಸುವಂಥ ಬಲವನ್ನು ನೀವು ಕೊಡ್ತೀರಿ ಸ್ವಾಮಿ ಎಂಬುದಾಗಿ ಪ್ರಾರ್ಥಿಸಬೇಕು.
Not overnight, but little by little, it's going to be different from today.
ಒಂದೇ ರಾತ್ರಿಯಲ್ಲಿ ಅಲ್ಲ, ಸ್ವಲ್ಪ ಸ್ವಲ್ಪವಾಗಿ ಇವತ್ತಿನಿಂದ ವ್ಯತ್ಯಾಸವಾಗಿ ಕೂಡಿರುತ್ತದೆ.
I'm going to Add to this virtue another virtue, another virtue, another virtue, like Peter says.
ಪೇತ್ರನು ಹೇಳುವಂತೆ ನಾನು ಒಂದು ಸದ್ಗುಣಕ್ಕೆ ಮತ್ತೊಂದು ಸದ್ಗುಣವನ್ನು, ಮತ್ತೊಂದು ಸದ್ಗುಣವನ್ನು ಸೇರಿಸುತ್ತಾ ಹೋಗಬೇಕು.
And one day I'll have an abundant entrance into God's
ಒಂದು ದಿನ ನಾನು ದೇವರ ರಾಜ್ಯದೊಳಗೆ ಸಮೃದ್ಧಿಕರವಾದ ಪ್ರವೇಶವನ್ನು ಹೊಂದಿಕೊಳ್ಳುತ್ತೇನೆ.